आप आश्वस्त रहिए, आपका ये चौकीदार पूरी तरह से चौकन्ना है।
चौकीदार चोर है नारा है, चौकीदार चोर है सच्चाई है और चौकीदार चोर है रियलिटी।
ये narendra modi, अरे भाई तुम बताओ ना कि तुमको क्यों परिवार में कोई संतान नहीं हो, तुमको हुआ बताओ।
ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ನಿಮಗೆಲ್ಲ ನೆನಪಿರಬೇಕು. ಆಗಷ್ಟೇ ಫೆಬ್ರವರಿ ಹದಿನಾಲ್ಕರ ನಂತರ ಪುಲ್ವಾಮಾ ದಾಳಿಗೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳನ್ನು ಧ್ವಂಸಗೊಳಿಸಿ ಬಂದಿತ್ತು. ಆ ಒಂದು ಜೋಶ್ನಲ್ಲಿ narendra modi ಚೌಕಿದಾರ್ ನಾನು ಅಂತ ಹೇಳ್ಕೊಂಡ್ರು.
आप आश्वस्त रहिए, आपका ये चौकीदार पूरी तरह से चौकन्ना है।
ಅಂದ್ರೆ ನಾನು ದೇಶವನ್ನ ಕಾಯುವಂತಹ ಕಾವಲುಗಾರ ಅಂತ ಹೇಳ್ಕೊಂಡ್ರು. ಇದನ್ನೇ rahul gandhi ಚೌಕಿದಾರ್ ಚೋರ್ ಹೇ ಅನ್ನುವಂತಹ ಘೋಷವಾಕ್ಯವನ್ನ ಬದಲಾಯಿಸಿಬಿಟ್ರು. ಕೇಳೋದಿಕ್ಕೇನೋ ಚೆನ್ನಾಗಿತ್ತು, ಗಲಿ ಗಲಿ ಮೇ ಶೋರ್ ಹೇ, ಚೌಕಿದಾರ್ ಚೋರ್ ಹೇ ಅನ್ನುವ ಘೋಷವಾಕ್ಯಗಳು ಕಾಂಗ್ರೆಸ್ನ ಚುನಾವಣಾ ಪ್ರಚಾರ ರ್ಯಾಲಿಯಲ್ಲಿ ಆರಂಭದಲ್ಲೇ ಕಾಣಿಸ್ಕೊಂಡ್ವು.
चौकीदार चोर है नारा है, चौकीदार चोर है सच्चाई है और चौकीदार चोर है रियलिटी। और मैं ना narendra modi से, ना bjp से, ना किसी और से अपोलोजाइज कर रहा हूं।
ಆದರೆ ಯಾವುದೇ ಒಂದು ಘೋಷವಾಕ್ಯವನ್ನ ಬಿಜೆಪಿಯಷ್ಟು ಚಾಣಾಕ್ಷತನದಿಂದ ಬಳಸ್ಕೊಳ್ಳುವಂಥ ಪಕ್ಷ ಮತ್ತೊಂದು ಸಿಗೋದಿಲ್ಲ ಅನ್ಸುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನಾನೂ ಚೌಕಿದಾರ ಅಂತ ಬಿಜೆಪಿಯ ಪ್ರತಿಯೊಬ್ಬ ನಾಯಕರು, ಸಂಸದರು, ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದವರು, ಸಂಸದರಾಗಿದ್ದವರು, ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳಾಗಿದ್ದವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೆಸರಿನ ಜೊತೆಗೆ ನಾನು ಚೌಕಿದಾರ ಅಂತ ಹಾಕ್ಕೊಂಡ್ರು. ಅಲ್ಲಿಗೆ ಮೋದಿ ಕೊಟ್ಟಂತ ಒಂದು ಮಾತು ಇಡೀ ದೇಶಾದ್ಯಂತ ಸುದ್ದಿಯಾಗೋದಕ್ಕೆ ಶುರುವಾಯಿತು. ಇದನ್ನ ಚೌಕಿದಾರ್ ಚೋರ್ ಹೇ ಅಂತ rahul gandhi ಹೇಳಿದ್ದನ್ನ narendra modi ಮತ್ತೆ ಮತ್ತೆ ಅದನ್ನೇ ಪ್ರತಿಧ್ವನಿಸತೊಡಗಿದ್ರು. ಅಲ್ಲಿಂದ ಬಿಜೆಪಿಗೆ narendra modi ಅಂದ್ರೆ ಚೌಕಿದಾರ, ದೇಶದ ಕಾವಲುಗಾರ, ದೇಶದ ರಕ್ಷಣೆಯಲ್ಲಿ ಮಹತ್ವವಾದಂಥ ಕೆಲಸ ಮಾಡಬಲ್ಲ ಒಬ್ಬ ಸಮರ್ಥ ದಕ್ಷ ಆಡಳಿತಗಾರ ಅನ್ನಿಸ್ತು. ಹಾಗೇನೆ ಈ ಬಾರಿ ಲೋಕಸಭಾ ಚುನಾವಣೆಗೆ ಕೂಡ ಒಂದು ಘೋಷವಾಕ್ಯ ರೆಡಿ ಆಗ್ತಾ ಇದೆ. ಅದು ಇದಿರಬಹುದು ಅಂತ ಅನ್ನಿಸ್ತಾ ಇದೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣದಾಗಿ ಆ ಸದ್ದು ಶುರುವಾಗಿದೆ. ಅದು ಮೇ ಬಿ ಮೋದಿ ಪರಿವಾರ್, ಮೋದೀಸ್ ಫ್ಯಾಮಿಲಿ ಅಂತ ಈಗಾಗಲೇ ಟ್ವಿಟರ್ನಲ್ಲಿ ಸಾವಿರಾರು ಜನ ತಮ್ಮ ಟ್ವಿಟರ್ ಅಕೌಂಟ್ನ ಹೆಸರಿನ ಜೊತೆಗೇನೆ ಅದನ್ನು ಕೂಡ ಸೇರಿಸಿಕೊಂಡಿದ್ದಾರೆ. ಬ್ರಾಕೆಟ್ ಹಾಕೊಂಡು ಮೋದೀಸ್ ಫ್ಯಾಮಿಲಿ ಅಂತ ಹಾಕೋತಾ ಇದ್ದಾರೆ. ಇದನ್ನ ಬಿಜೆಪಿಯ ಫಾಲೋವರ್ ಒಬ್ಬರು ಶುರು ಮಾಡಿದ್ರು. ಈಗ ಅದು ದೊಡ್ಡ ಕ್ಯಾಂಪೇನ್ ತರ ಕಾಣಿಸ್ತಾ ಇದೆ. ಬರುವ ದಿನಗಳಲ್ಲಿ bjp ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡ್ರು ಅಚ್ಚರಿ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ ಲಾಲೂ ಪ್ರಸಾದ್ ಯಾದವ್ ವೇದಿಕೆಯಲ್ಲಿ ಹೇಳಿದಂಥ ಮಾತು ಈ ಒಂದು ಬದಲಾವಣೆಗೆ ಕಾರಣ ಆಗಿದೆ. ಅಂದರೆ ಈ ರೀತಿಯ ಒಂದು ಘೋಷವಾಕ್ಯ ಶುರುವಾಗೋದಕ್ಕೆ ಕಾರಣ ಆಗಿದೆ.
ये narendra modi आजकल परिवारवाद पर हमला कर रहे हैं। अरे भाई, तुम बताओ ना कि तुमको क्यों परिवार में कोई संतान नहीं हो तुमको हुआ, बताओ।
ಹೇಗೆ ಮೇ ಬಿ ಚೌಕಿದಾರ್ ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಾಯ್ತೋ, ಈ ಬಾರಿ ಮೇ ಬಿ ಮೋದಿ ಪರಿವಾರ್ ಅಂತ ಶುರುವಾಗಬಹುದು. ನಾನು ಕೂಡ ಮೋದಿ ಪರಿವಾರ ಅಂತ, ನಾನು ಕೂಡ ಮೋದಿ ಕುಟುಂಬದವನು ಅಂತ ಪ್ರತಿಯೊಬ್ಬರು ಮೋದಿ ಅಭಿಮಾನಿಗಳು ಹೇಳ್ಕೊಳ್ಳೋದಿಕ್ಕೆ ಶುರು ಮಾಡಿದರೆ ಇದು ರಾಷ್ಟ್ರಾದ್ಯಂತ ದೊಡ್ಡ ಕ್ಯಾಂಪೇನ್ ಆಗುತ್ತೆ. ಇದಕ್ಕೆ ಕಾರಣ ಆಗಿದ್ದನ್ನು ಹೇಳ್ತಾ ಇದ್ದೆ. ಲಾಲೂ ಪ್ರಸಾದ್ ಯಾದವ್ ಇತ್ತೀಚೆಗೆ ಭಾಷಣವೊಂದರಲ್ಲಿ ಮೋದಿ ಪರಿವಾರವಾದದ ಬಗ್ಗೆ ಮಾತಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಪರಿವಾರನೇ ಇಲ್ಲ, ಅವ್ರಿಗೆ ಪರಿವಾರನೇ ಇಲ್ಲ, ಪರಿವಾರ ಬೆಳೆಸ್ಬೇಕು ಅನ್ನೋದು ಇಲ್ಲ ಅಂಥೇಳಿ ಒಂದಷ್ಟು ಲಾಲೂ ಪ್ರಸಾದ್ ಯಾದವ್ ತಮ್ಮ ವ್ಯಂಗ್ಯ ಭರಿತ ಶೈಲಿಯಲ್ಲಿ ಕಟುವಾದ ಮಾತುಗಳಿಂದ ಮೋದಿ ಅವ್ರನ್ನ ಟೀಕಿಸಿದ್ದಾರೆ. ಆ ರೀತಿ ಟೀಕೆ ಮಾಡಿದ್ದನ್ನೇ ಈಗ ಬಳಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ, ಹೌದು ಮೋದಿಗೆ ಪರಿವಾರ ಇಲ್ಲ, ಆದರೆ ನಾವು ಮೋದಿ ಪರಿವಾರ, ಮೋದಿಗೆ ಇಡೀ ನೂರೈವತ್ತು ಕೋಟಿ ಭಾರತೀಯರು ಅವರ ಪರಿವಾರನೇ, ಮೋದಿ ತನ್ನ ಪರಿವಾರ ಅಂತ ಭಾವಿಸಿರೋದು ಇಡೀ ದೇಶವನ್ನ, ತನ್ನ ಕುಟುಂಬವನ್ನ, ತನ್ನ ಅಣ್ಣ ತಮ್ಮನನ್ನ ಪರಿವಾರ ಅಂತ ಭಾವಿಸಿದ್ದಿದ್ರೆ ಅವರಿಗೂ ಕೂಡ ಒಂದಷ್ಟು ಕ್ಷೇತ್ರಗಳಲ್ಲಿ ಅವರನ್ನು ಕೂಡ ಚುನಾವಣೆಗೆ ನಿಲ್ಲಿಸಿ ಅವರನ್ನು ಆಯ್ಕೆ ಮಾಡಿ ಅಧಿಕಾರಕ್ಕೆ ತಂದು ಅವರನ್ನು ಒಂದು ಒಳ್ಳೆ ಸ್ಥಾನದಲ್ಲಿ ಕೂರಿಸ್ಬಿಡ್ತಿದ್ರೇನೋ. ಅದಕ್ಕೆ ಮೋದಿ ನಮಗೆ ಬೇಕು, ಮೋದಿ ಪರಿವಾರ ನಾವು. ಈಗ ಜನ ಹೇಳ್ಕೊಳ್ಳೋದಿಕ್ಕೆ ಶುರು ಮಾಡಿದ್ದಾರೆ. ತಾವಾಡಿದ ಮಾತುಗಳೇ ತಮಗೆ ಮುಳುವಾಗ್ತವೆ ಅನ್ನುವಂಥದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಪ್ರೂವ್ ಆಗಿದೆ, ಹದಿನಾಲ್ಕರಲ್ಲೂ ಪ್ರೂವ್ ಆಗಿದೆ. ಮತ್ತೊಮ್ಮೆ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಹುಶಃ ವಿರೋಧ ಪಕ್ಷಗಳೇ ಎಡೆ ಮಾಡ್ಕೊಡ್ತಾ ಇದ್ದಾವೆ ಅನ್ನಿಸ್ತಾ ಇದೆ. ಲಾಲೂ ಪ್ರಸಾದ್ ಯಾದವ್ ಕೊಡುವಂಥ ಹೇಳಿಕೆಗಳು ಯಾವಾಗ ಸೋಷಿಯಲ್ ಮೀಡಿಯಾ ಇರ್ಲಿಲ್ವೋ ಆವಾಗ ಚರ್ಚೆ ಆಗ್ತಿರ್ಲಿಲ್ವೇನೋ, ಇಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತಿರ್ಲಿಲ್ವೇನೋ. ಆದರೆ ಸೋಷಿಯಲ್ ಮೀಡಿಯಾ ಬಂದ ನಂತರ ಆಡಿದ ಮಾತನ್ನು ಸಾವಿರ ಸಾರಿ ಚರ್ಚೆ ಮಾಡಲಾಗುತ್ತೆ. ಅದರ ಸೂಕ್ಷ್ಮ ಅರ್ಥಗಳನ್ನು, ಒಳ ಅರ್ಥಗಳನ್ನು, ನೇರವಾಗಿ ಸಿಗೋದನ್ನು ಎಲ್ಲವನ್ನ ಹುಡುಕಿ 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 ಅದನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ಕೌಂಟ್ರ್ ಕೊಡಲಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಲ್ಲಿ ನಮಗೆ ನೆನಪಿದೆ, ರೇವಣ್ಣ ಅವರು ಕೊಟ್ಟಂಥ ಒಂದು ಹೇಳಿಕೆ, ನಿಖಿಲ್ ಅವರು ಆಡಿದಂಥ ಮಾತುಗಳು, ಕುಮಾರಸ್ವಾಮಿ ಅವರು ಆಡಿದಂಥ ಮಾತುಗಳು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ತು ಅಂದರೆ ಮಂಡ್ಯ ಜನರಲ್ಲಿ ಸ್ವಾಭಿಮಾನವನ್ನು ಕೆರಳಿಸೋದಕ್ಕೆಲ್ಲೋ ಕಾರಣ ಆಯಿತು, ಸುಮಲತಾ ಅವರು ಗೆಲ್ಲೋದಕ್ಕೆ ಕಾರಣ ಆಯಿತು. ಅಂತ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕ್ಷೇತ್ರವನ್ನು ಸುಮಲತಾ ಗೆದ್ಕೊಂಡ್ರು ಅಂದರೆ ಅಲ್ಲಿ ರೇವಣ್ಣ ಆಡಿದಂಥ, ಇನ್ನು ಗಂಡ ಸತ್ತು ಕೆಲವೇ ತಿಂಗಳಾಗಿದ್ರು, ಇವರಿಗೆಲ್ಲ ಬೇಕಿತ್ತ ರಾಜಕೀಯ ಅನ್ನೋ ಅರ್ಥದಲ್ಲಿ ಮಾತಾಡಿದ್ರು. ಆ ಮಾತುಗಳು ಜನರ ಮನಸ್ಸಿನ ಆಳದಲ್ಲಿ ಉಳ್ಕೊಂಡ್ಬಿಟ್ವು.
ಇದೇ ರೀತಿಯಲ್ಲಿ ಬಹಳಷ್ಟು ಘಟನೆಗಳು ನೋಡ್ಬೋದು. ಹಾಸನ, ಅದೇ ಹಾಸನದಲ್ಲಿ, ಅಂದರೆ ಮಂಡ್ಯ ಹಾಸನ ಭಾಗದಲ್ಲಿ ರೇವಣ್ಣ ಮಾತಾಡಿದ ರೀತಿಯಲ್ಲೇ ಪ್ರೀತಮ್ ಗೌಡ ಮಾತಾಡಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಟಿ ವಿಯಲ್ಲಿ ಎರಡು ವಿಂಡೋ ಇಟ್ಟು ಇಟ್ಕೊಳ್ಳಿ, ಒಂದು ನಾನು ಮಾತಾಡಿರುವಂಥದ್ದು ಐವತ್ತು ಸಾವಿರ ಮತಗಳಿಗೆ ಕಡಿಮೆ ಅಂತರದಲ್ಲಿ ಏನಾದ್ರು ನಾನು ಗೆದ್ದಿದ್ದೆ ಆದರೆ ನಾನು ಮರು ಚುನಾವಣೆಗೆ ಬೇಕಾದ್ರೂ ಹೋಗ್ಬಿಡ್ತೀನಿ ಅಂತ ಮಾತಾಡಿದ್ರು. ಐವತ್ತು ಸಾವಿರಕ್ಕಿಂತ ಕಡಿಮೆ ಅಂತರದಲ್ಲಿ ಅಭ್ಯ ಅಭ್ಯರ್ಥಿ ರಾ ರೇವಣ್ಣ ನಿಂತ್ಕೊಂಡ್ರು ಸರಿ, ಭವಾನಿ ರೇವಣ್ಣ ನಿಂತ್ಕೊಂಡ್ರು ಸರಿ, ಯಾರೇ ನಿಂತ್ಕೊಂಡ್ರು ಸರಿ, ನಾನೇ ಗೆಲ್ಲೋದು ಅಂತ ಸವಾಲು ಹಾಕಿದ್ರು. ಆ ಸವಾಲಿಗೆ ಜನ ಇಷ್ಟು ದುರಹಂಕಾರದಲ್ಲಿ ಮಾತಾಡಬಾರ್ದು ಅಂತ ಅಂದ್ಕೊಂಡ್ರು. ಸೊ ಈ ಮಾತುಗಳು ಈಗ ಲಾಲೂ ಪ್ರಸಾದ್ ಆಡಿರುವಂತಹ ಮಾತುಗಳು ಕೂಡ ಹಾಗೆ ಇದೆ. ಮೋದಿಗೆ ಎಲ್ಲಿದೆ ಪರಿವಾರ, ತನ್ನ ಪರಿವಾರಕ್ಕೋಸ್ಕರ ಮೋದಿ ಮಾತಾಡೋದಿಲ್ಲ, ಯಾಕೆಂದ್ರೆ ಅವ್ರಿಗೆ ಪರಿವಾರನೇ ಇಲ್ಲ. ಆದರೆ ಈಗ ಜನ ರೊಚ್ಚಿಗೆದ್ದಿದ್ದಾರೆ, ನಾವು ಮೋದಿ ಪರಿವಾರ, ನೀವು ಹೇಳ್ತಾ ಇದ್ದೀರಲ್ಲ ಪರಿವಾರ ಇಲ್ಲ ಅಂತ, ನಾವು ಮೋದಿ ಪರಿವಾರ. ಮೋದಿನ ವಿರೋಧಿಸಿರುವಂಥದ್ದೇ ಈ ಪರಿವಾರವಾದವನ್ನು. ಮೋದಿ ಹೇಳ್ತಾ ಇರೋದೇ ತಾನು ತನ್ನ ಮಗನಿಗೆ ಅಧಿಕಾರ ಉಳಿಸ್ಕೊಡೋದಕ್ಕೋಸ್ಕರ ಯಾವ್ಯಾವೆಲ್ಲ ರಾಜ್ಯಗಳಲ್ಲಿ ಯಾವ್ಯಾವ ಕುಟುಂಬಗಳೆಲ್ಲ ತಾವು ಪರಿವಾರವಾದಕ್ಕಾಗಿಯೇ ರಾಜಕಾರಣ ಮಾಡ್ಕೊಂಡಿದ್ದಾವೆ, ಕುಟುಂಬ ರಾಜಕಾರಣ ಮಾಡ್ಕೊಂಡಿದ್ದಾರೆ, ಅದನ್ನು ನಾನು ವಿರೋಧಿಸ್ತೀನಿ. ಅಂದರೆ ತನ್ನ ಮಗ ಸಮರ್ಥವಾಗಿ ಆ ಕ್ಷೇತ್ರದಲ್ಲಿ ಆಯ್ಕೆಯಾಗಿ ಬಂದು ಕೆಲಸ ಮಾಡಿದರೆ, ತಂದೆ ಕೂಡ ಕೆಲಸ ಮಾಡಿದರೆ ಸರಿನೇ. ಆದರೆ ಒಂದು ಕುಟುಂಬವನ್ನು ಒಂದು ಕುಟುಂಬವೇ ಒಂದು ರಾಜಕೀಯ ಪಕ್ಷವನ್ನು, ಒಂದು ರಾಜ್ಯವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡ್ರೆ ಅದು ಕುಟುಂಬ ರಾಜಕಾರಣ. ಅದನ್ನು ಅವರು ಶರದ್ ಪವಾರ್ ಕುಟುಂಬದ ಬಗ್ಗೆ ಹೇಳಿದರು, ಸ್ಟಾಲಿನ್ ಕುಟುಂಬದ ಬಗ್ಗೆ ಹೇಳಿದರು, ಕರುಣಾನಿಧಿ ಕುಟುಂಬ ಅಥವಾ ಬೇರೆ ಬೇರೆ ಪಕ್ಷಗಳ ಕುಟುಂಬಗಳ ಬಗ್ಗೆ ಎಲ್ಲ, ಜಮ್ಮು ಕಾಶ್ಮೀರದ ಮೆಹಬೂಬಾ ಮುಫ್ತಿ ಮುಫ್ತಿ ಆಗ್ಬೋದು, ಅಥವಾ ಫಾರೂಕ್ ಅಬ್ದುಲ್ಲಾ ಕುಟುಂಬ ಆಗ್ಬೋದು, ಇಲ್ಲ ಕೆ ಸಿ ಆರ್ ತೆಲಂಗಾಣದ ಚಂದ್ರಶೇಖರ್ ರಾವ್ ಕುಟುಂಬ ಆಗ್ಬೋದು, ಉದ್ಧವ್ ಠಾಕ್ರೆ ತನ್ನ ಮಗನಿಗೋಸ್ಕರ ಮಾಡ್ತಾರೆ ಅನ್ನುವಂಥದ್ದಾಗ್ಬೋದು, ಅಥವಾ ಮಮತಾ ಬ್ಯಾನರ್ಜಿ ತನ್ನ ಸಂಬಂಧಿಗೋಸ್ಕರ ಈ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದಾಗ್ಬೋದು. ಹೀಗೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಕೂಡ ಕುಟುಂಬ ರಾಜಕಾರಣ, ಪರಿವಾರವಾದ ಹೆಚ್ಚಾಗಿದೆ. ಆದರೆ ಬಿ ಜೆ ಪಿಯಲ್ಲಿ ಪರಿವಾರವಾದ ಇಲ್ಲ. ಅದಕ್ಕೋಸ್ಕರ ನಮ್ಮ ಪರಿವಾರ ಅಂದರೆ ಇಡೀ ದೇಶ, ದೇಶವನ್ನೇ ಪರಿವಾರ ಅಂದ್ಕೊಂಡು ಅಭಿವೃದ್ಧಿ ಮಾಡೋದಕ್ಕೆ ಹೊರಡ್ತೀವಿ ನಾವು, ಅದನ್ನೇ ಮಾಡಿದ್ದೀವಿ. ಆ ಕಾರಣಕ್ಕೆ ಮೋದಿ ಪರಿವಾರ ಅಂತ ಹೇಳಿ ಏನಾದರೂ ಮೋದಿ ಒಂದು ಕರೆ ಕೊಟ್ಟಿದ್ದೆ ಆದರೆ ನೀವೆಲ್ಲರೂ ಕೂಡ ಮೋದಿ ಪರಿವಾರ ಅಂತ ಹೇಳಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಮೋದಿಸ್ ಫ್ಯಾಮಿಲಿ ಅಂತ ಹಾಕ್ಕೊಳ್ಳಿ, ಇಲ್ಲ ಮೋದಿ ಪರಿವಾರ ಅಂತ ಹಾಕ್ಕೊಳ್ಳಿ, ನಾನು ಮೋದಿ ಕುಟುಂಬ ಅಂತ ಹಾಕ್ಕೊಳ್ಳಿ ಅಂತ ಏನಾದರೂ ಮೋದಿ ಒಂದು ಕರೆ ಕೊಟ್ಟರೆ ಸೋಷಿಯಲ್ ಮೀಡಿಯಾದಲ್ಲಿ ಅದೊಂದು ದೊಡ್ಡ ಏನು ಕ್ರಾಂತಿಯ ಥರ ಆಗುತ್ತೆ. ಎಲ್ಲರೂ ಕೂಡ ಮೋದಿ ಅಭಿಮಾನಿಗಳೆಲ್ಲರೂ ಕೂಡ ಅದನ್ನು ಹಾಕೋತಾರೆ. ಮತ್ತೊಮ್ಮೆ ಇಲ್ಲಿ ವಿರೋಧ ಪಕ್ಷಗಳಿಗೆ ದೊಡ್ಡ ಹೊಡೆತ ಸಿಗುತ್ತೆ. ಲಾಲೂ ಪ್ರಸಾದ್ ಆಡಿರುವಂತಹ ಈ ಒಂದು ಮಾತಿಂದ ಬಿ ಜೆ ಪಿಯವರೇನಾದರೂ ವಿಚಾರ ಮಾಡಿ ಮೋದಿ ಪರಿವಾರ ಅಂತ ಏನಾದರೂ ಒಂದು ಕ್ಯಾಂಪೇನ್ ಶುರು ಮಾಡಿದ್ದೆ ಆದರೆ ಹೇಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೇ ಬಿ ಚೌಕಿದಾರ್ ಬದಲಾವಣೆನ ತಂತೋ ಹಾಗೆಯೇ ಇಲ್ಲಿ ಮೋದಿ ಪರಿವಾರ್ ಬದಲಾವಣೆ ತಂದರೂ ಕೂಡ ಅಚ್ಚರಿ ಇಲ್ಲ. ಮತ್ತೊಮ್ಮೆ BJP ಕೈಗೆ ಇದೇ ಘೋಷವಾಕ್ಯ ದೊಡ್ಡ ಮಟ್ಟದ ಒಂದು ಪ್ರಚಾರವನ್ನು ತಗೊಂಡು ಪರಿಣಾಮ ಬೀರಿ ಓಟ್ಗಳನ್ನು ತರೋದ್ರಲ್ಲಿ ಕೂಡ ಅನುಮಾನ ಇಲ್ಲ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ BJP ಯಾವುದನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ ಅಂತ ಹೇಳಿ. ಅವರ ಅವರ ಬಳಿ ಇನ್ನೊಂದಷ್ಟು ಪ್ಲಾನ್ಸ್ ಅಂತೂ ಇದ್ದೇ ಇರ್ತವೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ BJP ತಯಾರಿ ಮಾಡ್ಕೊಳ್ಳುತ್ತೆ ಚುನಾವಣೆ ಅಂದರೆ. ಸದ್ಯಕ್ಕಂತೂ ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಅಭ್ಯರ್ಥಿಗಳ ನೂರ ತೊಂಬತ್ತೈದು ಅಭ್ಯರ್ಥಿಗಳ ಹೆಸರು ಘೋಷಣೆಯಾಗಿದೆ ಬೇರೆ ಬೇರೆ ಕ್ಷೇತ್ರಗಳಿಗೆ. karnataka ದಲ್ಲಿ ಮಾತ್ರ ಘೋಷಣೆಯಾಗಿಲ್ಲ. ನೋಡೋಣ, ಮತ್ತಷ್ಟು ಅಪ್ಡೇಟ್ಸನ್ನು oneindia kannada ಮೂಲಕ ನಿಮಗೆ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.